ಯಾವ ಸಾಧಕ ತನ್ನ ಒಳಗಿರುವ ಪಶುತ್ವವನ್ನು ಮೆಟ್ಟಿ ನಿಂತು ಮುಂದಿನ ಹಂತದ ಎತ್ಕೊಂಡು ಹೋಗೋ ಸಂಪತ್ತನ್ನು ದುಡಿಬೇಕು ಅಂತ ಬಯಸ್ತಾನೆ, ಅಂಥ ಸಾಧಕರಿಗೆ ಶಿವರಾತ್ರಿ ಶಿವ ಪಶುಪತಿಯಾಗಿ ನಮ್ಮೊಳಗಿರುವ ಪಶುತ್ವವನ್ನು ದಮನ ಮಾಡಿ ಮುಕ್ತಿಗೆ ಬೇಕಾದ ಮಾರ್ಗವನ್ನು ತೋರಿಸ್ತಾನೆ. ಕತ್ತಲಲ್ಲಿ ನಮಗೆ ಕೆಟ್ಟದಾಗ್ತದೆ. ಯಾಕೆ? ನನಗೆ ನನ್ನ ಅಜ್ಞಾನದಿಂದ ನನಗೆ ಕೆಟ್ಟದಾಗೋದು. ಶಿವರಾತ್ರಿ ಮಾಡಿದರೆ ಏನು ಹೊಟ್ಟೆ ತುಂಬತ್ತಾ? ಭಗವದ್ಗೀತೆ ಓದಿದರೆ ಹೊಟ್ಟೆ ತುಂಬತ್ತಾ? ಕುಂಭಮೇಳಕ್ಕೆ ಹೋಗಿ ಬಂದರೆ ಕೆಲಸ ಸಿಕ್ಬಿಡುತ್ತಾ? ಕುಂಭಮೇಳಕ್ಕೆ ಹೋಗಿ ಬಂದರೆ ಮದುವೆ ಆಗುತ್ತಾ? ಹಿಂಗೆಲ್ಲ ಪ್ರಶ್ನೆ ಮಾಡ್ತಿರ್ತೀವಿ. ಕರೆಕ್ಟ್, ಆ ಪ್ರಶ್ನೆ ತುಂಬ ಚೆನ್ನಾಗಿದೆ. ಏಕಾದಶಿ ವ್ರತ ಇರ್ಬೋದು, ಶಿವರಾತ್ರಿ ಇರ್ಬೋದು, ಉಪವಾಸ ತುಂಬ ಇಂಪಾರ್ಟೆಂಟ್.
ಏನ್ ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಈಗ ಇನ್ನು ಶಿವರಾತ್ರಿ ಬರ್ತಾ ಇದೆ, ಕುಂಭಮೇಳ ಕೂಡ ಕೊನೆಯದಾಗಿ ಶಿವರಾತ್ರಿಯ ದಿನ ಮುಗಿತಾ ಇದೆ. ಶಿವರಾತ್ರಿ ಶಿವ ಅಂತ ಹೇಳಿದಾಗ ಮತ್ತೆ ಚಂದ್ರ, ಪ್ರಕೃತಿ ಇವೆಲ್ಲವೂ ಕೂಡ ಇಂಟರ್ ಕನೆಕ್ಟೆಡ್. ಶಿವರಾತ್ರಿ ಬಗ್ಗೆ ನೀವೇನು ಹೇಳ್ಬೋದು ಸರ್?
ನೋಡಿ, ಶಿವ ಅಂದರೆ ಪವಿತ್ರ ಅಂತ ಅರ್ಥ, ಮಂಗಲ.
ಹ್ಮ್
ರಾತ್ರಿ ಅಂದರೆ ಕತ್ತಲು. ನಮಗೆ ಕತ್ತಲು ಕೆಟ್ಟದು ಎಂಬ ಭಾವನೆ ಇದೆ.
ಹ್ಮ್
ಕತ್ತಲು ಕೆಟ್ಟದಲ್ಲ, ಕತ್ತಲಲ್ಲಿ ನಮಗೆ ಕೆಟ್ಟದಾಗ್ತದೆ. ಯಾಕೆ? ನನಗೆ ನನ್ನ ಅಜ್ಞಾನದಿಂದ ನನಗೆ ಕೆಟ್ಟದಾಗೋದು.
ಹ್ಮ್
ಈಗ ಸಾವಿಗಿಂತ ಸಾವಿನ ಭಯ, ಒಬ್ಬರನ್ನ ಕಳ್ಕೊಳ್ಳೋದಕ್ಕಿಂತ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ, ಯಾರೋ ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡೋದಕ್ಕಿಂತ ಮಾತಾಡಿ ಬಿಟ್ಟರೆ ಅನ್ನುವ ಭಯ ಅಲ್ವಾ?
ಹ್ಮ್. ಮನಸ್ಸಿನಲ್ಲೇ ಒಂದಿಷ್ಟು ಯೋಚನೆಗಳು ನಮ್ಮನ್ನ ನಾವೇ ಒಂದು ಲಿಮಿಟೇಷನ್ಸ್ ಹಾಕೊಳ್ಳೋದು.
ಅಜ್ಞಾನ, ನಮ್ಮ ಅಜ್ಞಾನದಿಂದನೇ ನಾವು ಸಫರ್ ಆಗ್ತಿರ್ತೀವಿ.
ಹ್ಮ್
99% ಆಫ್ our problem ಅದು ರಿಯಲ್ ಲೈಫಲ್ಲಿ ಎಕ್ಸಿಸ್ಟೇ ಆಗಿರಲ್ಲ.
ಹ್ಮ್
We suffer with self help. ಎಷ್ಟೋ ಸರಿ ಸಫರ್ ಆಗ್ತಿರ್ತೀವಿ, ವಾಸ್ತವದಲ್ಲಿ ಅದು ಆಗೋದೇ ಇಲ್ಲ ಘಟನೆಗಳು. ಅಲ್ಲಿ ಹಂಗಾಗ್ಬಿಡುತ್ತೆ, ಹಿಂಗಾಗ್ಬಿಡುತ್ತೆ, ಹಂಗೆ ಬೆಳಗ್ಗೆ ಎದ್ದಾಗ ಅದು ಆಗೋದೇ ಇಲ್ಲ ಘಟನೆ, ನೈಟ್ ಇಡೀ ಸಫರ್ ಆಗಿದ್ದೀರಿ
ಹ್ಮ್. ಹೌದು, ಅಯ್ಯೋ ಅಷ್ಟು ಯೋಚನೆ ಮಾಡ್ಬಿಟ್ನಲ್ಲ ಅಂತ ಅನ್ಸುತ್ತೆ.
ಅಲ್ವಾ? ಮತ್ತೆ ಯಾವತ್ತೂ ಆಗಿದ್ದನ್ನು ಇವತ್ತು ನೆನೆಸ್ಕೊಂಡು ಗಾಯ ಮಾಡ್ಕೊಳ್ತೀವಿ, ಅಥವಾ ಮುಂದೆ ಆಗ್ಬಿಡುತ್ತೆ ಅನ್ನೋ ಭಯ.
ಹ್ಮ್ ಹ್ಮ್
ಈ ನಿಮಿಷದಲ್ಲಿ ಸಫರ್ ಆಗ್ಲಿಕ್ಕೆ ಏನಾದರೂ ಕಾರಣ ಇದೆಯಾ? ಬಹುತೇಕ 98% ಇರಲ್ಲ.
ಹ್ಮ್
ಈ ನಿಮಿಷ ನಿಮಗೆ ನೋವಿಗೆ ಏನಾದ್ರು ಕಾರಣ ಆಗ್ತಾ ಇರ್ತದ? ಎಲ್ಲ ನೋವು ಮನಸ್ಸಿಗೆ ನೋವಾಗುತ್ತಾ? ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ನೋವಿಗೆ ಈ ನಿಮಿಷ ಏನಾದರೂ ಘಟನೆ ಆಗ್ತಾ ಇದೆಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಬಹುತೇಕ ಇರೋದಿಲ್ಲ. ನಮ್ಮ ಅಜ್ಞಾನದಿಂದ ನಾವು ಸಫರ್ ಆಗೋದು.
ಹ್ಮ್
Depression, anxiety is kind of illusion.
ಹ್ಮ್
ನಿನ್ನೆ ಆಗಿದ್ರ ಬಗ್ಗೆ ತುಂಬ ಯೋಚನೆ ಮಾಡಿದಾಗ ಡಿಪ್ರೆಷನ್ ಆಗುತ್ತೆ, ಮುಂದೆ ಏನಾಗ್ಬಿಡುತ್ತೆ ಆಗ್ಬಿಡುತ್ತೆ, ಆಂಗ್ಸೈಟಿ ಆಗುತ್ತೆ.
ಹ್ಮ್.
ಬಟ್ ವಾಸ್ತವದಲ್ಲಿ ಎರಡೂ ಎಕ್ಸಿಟ್ ಆಗಿರಲ್ಲ.
ರೈಟ್.
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕತ್ತಲು ಕೆಟ್ಟದಲ್ಲ, ನನ್ನ ಅಜ್ಞಾನ ಕೆಟ್ಟದು. ಈಗ ನೀವು ಬೆಳಗ್ಗೆ ಗಾಡಿ ಓಡಿಸ್ತೀರಿ, ಒಂದು 150 140 ಸ್ಪೀಡಲ್ಲಿ ಹೋಗ್ತೀರಿ, ಕಾನ್ಫಿಡೆನ್ಸ್ ಇರುತ್ತೆ ಅಲ್ವಾ?
ಹ್ಮ್.
ಏನು ಭಯ ಆಗಲ್ಲ, ಕಾನ್ಫಿಡೆನ್ಸ್ ಇರುತ್ತೆ. ಅದೇ ನೈಟು ಅದೇ ರೋಡಲ್ಲಿ ಹೋಗಿ 80-90 ಮೇಲೆ ಹೋಗೋಕ್ಕೆ ಯಾಕೆಂದರೆ ಕತ್ತಲು ಇದ್ದಾಗ ನನಗೆ ಮುಂದೆ ಏನಿದೆ ಅಂತ ಗೊತ್ತಾಗೋದಿಲ್ಲ.
ಕಷ್ಟ ಆಗುತ್ತೆ. ಹ್ಮ್
ಆಗ ನನ್ನ ಚಲನೆ ಏನಿದೆ, ಬದುಕುವ ಪಕ್ವತೆ ಅಲ್ಲಿ ತಡೆ ಹೊಡೆದು ಭಯ ಆಗುತ್ತೆ.
ಹ್ಮ್ ಹ್ಮ್
ಮುಂದೆ ಏನಿದೆ ಅಂತ ಗೊತ್ತಿಲ್ಲದಾಗ ಭಯ ಆಗುತ್ತೆ.
ಹ್ಮ್
ಆಗ ಆಕ್ಸಿಡೆಂಟ್ ಆಗುತ್ತೆ, ಎಲ್ಲವೂ ಆಗುತ್ತೆ.
ಹ್ಮ್
ಅಂದರೆ ಅಜ್ಞಾನ ಕೆಟ್ಟದು, ಕತ್ತಲು ಕೆಟ್ಟದಲ್ಲ.
ಹ್ಮ್
ಇಲ್ಲಿ ಹಲವು ಅದೇ ಪುರಾಣದ ವಿಷಯಕ್ಕೆ ಬಂದಾಗ ಇದು ಸೃಷ್ಟಿಯಾಗಿದ್ದು ಅಂತ ಮಾತಾಡ್ತೀವಿ, ಮತ್ತು ಶಿವ ಪಾರ್ವತಿ ಮದುವೆ ಆಗಿದ್ದು ಅಂತ ಹೇಳ್ತಾರೆ, ಶಿವ ತಾಂಡವಾಡಿದ್ದು ಅಂತೆಲ್ಲ ಹಲವು ವಿಚಾರಗಳು ಬರ್ತವೆ.
ಹ್ಮ್ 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 ಹ್ಮ್
ಇವೆಲ್ಲವೂ ಹೌದು.
ಹ್ಮ್
ಆದರೆ ನಾನು ಯೋಗ ಮಾರ್ಗಕ್ಕೆ ಸೇರಿದ್ದರಿಂದ ಮತ್ತು ನಿಮಗೆ ಅರ್ಥ ಆಗಲಿ ಅಂತ ನಮ್ಮ ಒಳಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಾಗೆ ನಾನು ಹಂಚಿಕೊಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಗಂಡು ಮತ್ತು ಹೆಣ್ಣು ಇಬ್ಬರು ಸೇರಿದಾಗ ಹೊರಗೆ ಒಂದು ಮಗು ಸೃಷ್ಟಿಯಾಗ್ತದಲ್ಲ ಅಲ್ವಾ?
ಹ್ಮ್ ಹ್ಮ್
ಹಾಗೆ ನಮ್ಮ ಒಳಗಡೆ ಸ್ತ್ರೀತತ್ವ, ಪುರುಷತ್ವ, ಅದನ್ನೇ ಹಠಯೋಗ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಹಠಯೋಗ ಅನ್ನೋದು ಬೇರೇನೂ ಅಲ್ಲ, ನನ್ನೊಳಗಿರುವ ಪುರುಷ ತತ್ವ, ನನ್ನ ಒಳಗಿರುವ ಸ್ತ್ರೀ ತತ್ವ, ಅವೆರಡರ ಮದುವೆ.
ಹ್ಮ್ ಹ್ಮ್
ಅವೆರಡು ಮದುವೆ ಆದಾಗ, ಈಗ ಗಂಡು ಹೆಣ್ಣು ಹೊರಗಡೆ ಸಮ್ಮಿಲನ ಆದಾಗ ಹೊರಗಡೆ ಒಂದು ಮಾಂಸದ ಮುದ್ದೆ ಒಂದು ಮಗುವಾಗಿ ಹುಟ್ಟುತ್ತದೆ. ಹಾಗೆ ನನ್ನೊಳಗಿರುವ ಸ್ತ್ರೀ ತತ್ವ, ನನ್ನೊಳಗಿರುವ ಪುರುಷ ತತ್ವ ಎರಡು ಒಟ್ಟಿಗೆ ಆದರೆ ನನ್ನ ಮರು ನಿರ್ಮಾಣ ಆಗುತ್ತೆ, ನನ್ನ ಮರುಹುಟ್ಟಾಗುತ್ತೆ.
ರೀಬರ್ತ್.
ಅದನ್ನೇ ದ್ವಿಜ ಅಂತ ಕರೆಯೋದು.
ಹ್ಮ್ ಹ್ಮ್
ನಮ್ಮಲ್ಲಿ ದ್ವಿಜರು ಅಂತ ಕರೀತಾರೆ ಗೊತ್ತಾ, ಎರಡನೇ ಸರಿ ಹುಟ್ಟಿದವರು ಅಂತ.
ಹ್ಮ್ ಹ್ಮ್
ಹಾಗೆ ಯಾವ ಮನುಷ್ಯ ಬದುಕು ಅನ್ನೋದು ಕೇವಲ ಆಹಾರ, ನಿದ್ರಾ, ಭಯ, ಮೈಥುನ.
ಹ್ಮ್
ನಮ್ಮ ಬದುಕಿನ ಬಯಕೆ ಏನು? ಒಳ್ಳೆ ಊಟ ಮಾಡಬೇಕು, ಜಗತ್ತಿನ ಎಲ್ಲ ಒಳ್ಳೆ ಊಟ ಮಾಡಬೇಕು, ಆಮೇಲೆ ಚೆನ್ನಾಗಿ ನಿದ್ರೆ ಮಾಡಬೇಕು ನಿದ್ದೆ ಬಂದಾಗ.
ಹ್ಮ್
ಮತ್ತು ನಾಳೆ ಬಗ್ಗೆ ಇನ್ಸೆಕ್ಯೂರಿಟಿ, ಭಯ, ನಾಳೆ ಏನಾಗುತ್ತೆ, ನಾಡಿದ್ದೇನಾಗುತ್ತೆ, ಅವ್ರು ಬಿಟ್ಟು ಹೋದ್ರೆ, ಇವ್ರು ಬಿಟ್ಟು ಹೋದ್ರೆ, ಹಂಗಾಗ್ಬಿಟ್ರೆ, ಹಿಂಗಾಗ್ಬಿಟ್ರೆ, ಇವು ಭಯಗಳು.
ಹ್ಮ್
ಅದಕ್ಕೆ ನಾವು ಕಂಡು ಕಂಡು ಇನ್ಶೂರೆನ್ಸ್ ಎಲ್ಲ ಮಾಡ್ತಾ ಇರ್ತೀವಿ <laughs> ಅಲ್ವಾ? ಭಯ, ನಾಳೆ ಬಗ್ಗೆ ಭಯ. ಮತ್ತು ಮೈಥುನ, ಜಗತ್ತಿನ ಪರಮ ಸುಂದರ ಬೇಕು, ಸುಂದರಿ ಇರಬೇಕು ಅಂತ, ಅವ್ರು ಯಾರ್ಯಾರಿಗೆ ಏನು ಆಕರ್ಷಣೆ ಇದೆಯೋ ಅವ್ರು ಬೇಕು ಅಂತ ಬಯಕೆ. ಈ ನಾಲ್ಕು ಬಯಕೆ ಬಿಟ್ಟು ಏನಾದರೂ ಬೇರೆ ಬಯಕೆ ಇದೆಯಾ? ಬಹುತೇಕ ಇರೋದಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಬಯಸೋದು ಈ ನಾಲ್ಕರಲ್ಲಿ ಏನೋ ಒಂದಾಗಿರ್ತದೆ ಅಲ್ವಾ, ಏನೋ ಒಂದಾಗಿರ್ತದೆ.
ಸಾಮಾನ್ಯವಾಗಿ.
ಇದನ್ನು ಪಶುತ್ವ ಅಂತ ಕರೀತಾರೆ. ಇದನ್ನು ಪಶುತ್ವ ಅಂತ ಕರೀತಾರೆ. ಯಾಕೆಂದರೆ ಇದು ಸರ್ವೈವಲ್ ಇನ್ಸ್ಟಿಂಕ್ಟು. ನೀವು ಎಷ್ಟೇ ಚೆನ್ನಾಗಿ ಸರ್ವೈವ್ ಆದರೂ you cannot survive for ever year.
ಹ್ಮ್
ಒಂದು ಸಂಬಂಧ ಮಾಡ್ಕೊಳ್ಳೋದು ಕಷ್ಟ ಅಲ್ಲ, ಬಿಟ್ಟು ಹೋದರೆ ತಡ್ಕೊಳಕ್ಕಾಗಲ್ಲ. 10,000 ಕೋಟಿ 50,000 ಕೋಟಿ ದುಡಿಯೋದು ಕಷ್ಟ ಅಲ್ಲ, ಬಿಟ್ಟೋಗೋದು ತುಂಬ ಕಷ್ಟ. ಯಾವುದನ್ನು ನಾವು ಎತ್ಕೊಂಡು ಹೋಗಲ್ಲ ಅದನ್ನು ಜಾಸ್ತಿ ಜಾಸ್ತಿ ದುಡ್ದಷ್ಟು ಬಿಟ್ಟೋಗ್ಬೇಕಾದ್ರೆ ತುಂಬ ಸಫರ್ ಮಾಡ್ತೀವಿ. ಅದಕ್ಕೆ ಹೇಳ್ತಾರೆ ಪಶುತ್ವ. ಶಿವನಿಗೆ ಪಶುಪತಿ ಅಂತ ಹೆಸರಿದೆ.
ಹ್ಮ್
ನನ್ನ ಒಳಗಿರುವ ಈ ಪಶುತ್ವದ ಸ್ವಭಾವ ಇದೆಯಲ್ಲ, ಆಹಾರ, ನಿದ್ರಾ, ಭಯ, ಮೈಥುನ, ಬರೀ ಸರ್ವೈವಲ್ಗೆ ಬದುಕ್ತಾ ಇದ್ದೀನಲ್ಲ, ಈ ಪಶುತ್ವದ ಗುಣವನ್ನು ನೀನು ಪತಿ ದಮನ ಮಾಡು ಅಂತ. ಅದಕ್ಕೆ ಅವನು ಪಶುಪತಿ.
ಹ್ಮ್
ಯಾವ ಸಾಧಕ ತನ್ನೊಳಗಿರುವ ಪಶುತ್ವವನ್ನು ಮೆಟ್ಟಿ ನಿಂತು ಮುಂದಿನ ಹಂತದ ಎತ್ಕೊಂಡು ಹೋಗೋ ಸಂಪತ್ತನ್ನು ದುಡಿಬೇಕು ಅಂತ ಬಯಸ್ತಾನೆ, ಅಂಥ ಸಾಧಕರಿಗೆ ಶಿವರಾತ್ರಿಯಂದು ನಾವು ಮಾಡುವ ಉಪಾಸನೆಗೆ ಶಿವ ಪಶುಪತಿಯಾಗಿ ನಮ್ಮೊಳಗಿರುವ ಪಶುತ್ವವನ್ನು ದಮನ ಮಾಡಿ ಮುಕ್ತಿಗೆ ಬೇಕಾದ ಮಾರ್ಗವನ್ನು ತೋರಿಸ್ತಾನೆ.
ಹ್ಮ್ ಹ್ಮ್
ಆ ರಾತ್ರಿ ತುಂಬ ವಿಶೇಷ. ಕತ್ತಲು ಕೆಟ್ಟದಲ್ಲ. ಕತ್ತಲು ಅಂದರೆ ಏನು?
ಹ್ಮ್
ಅಜ್ಞಾನ ಅಂತೀವಿ, ಗೊತ್ತಿಲ್ಲ ಅಂತ ಹೇಳ್ತೀವಿ. ಈಗ ಇಲ್ಲಿ ಈಗ ಮೈಕ್ ಇದೆ ಇಲ್ಲಿ. ಒಂದು 100 ವರ್ಷದ ಹಿಂದೆ ಈ ಮೈಕು ಕತ್ತಲಲ್ಲಿತ್ತು, ಹೌದಾ?
ಹೌದು.
ಅನ್ವೇಷಣೆ ಆದಮೇಲೆ ಬೆಳಕಿಗೆ ಬಂತು.
ಬೆಳಕಿಗೆ ಬಂತು.
ಯಾವುದು ಅನ್ವೇಷಣೆ ಆಗಿಲ್ಲ ಅವೆಲ್ಲವೂ ಕತ್ತಲೆ.
ಹ್ಮ್
ಅಂದರೆ ಸೈನ್ಸ್, ಪೊಟೆನ್ಷಿಯಲ್ ಸೈನ್ಸ್ ಅಂತ ಅರ್ಥ.
ಹ್ಮ್
ಅಂದರೆ ಇನ್ನು ಎಕ್ಸ್ಪ್ಲೋರ್ ಆಗಿಲ್ಲ ಅಂತ ಅರ್ಥ. ಕತ್ತಲು ಅಂದರೆ ಇನ್ನು ಎಕ್ಸ್ಪ್ಲೋರ್ ಆಗಿಲ್ಲ ಅಂತ ಅರ್ಥ. ನನ್ನ ಪಾಸಿಬಿಲಿಟಿ, ನನ್ನ ಶಕ್ತಿಯ ಎಕ್ಸ್ಪ್ಲೋರ್. ನಂಗೆ ಹನುಮಂತನಿಗೆ ಎಲ್ಲ ಶಕ್ತಿ ಇತ್ತು, ನಿನ್ನೊಳಗೆ ಶಕ್ತಿ ಇದೆ ಅಂತ ಅವನಿಗೆ ರಿಯಲೈಸ್ ಆಗೋ ತನಕ ಅವನು ಏನು ಇಲ್ದೇ ಇದ್ದ. ಹಾಗೆ ನಮ್ಮ ಒಳಗೆ ಆನಂದ ಜ್ಞಾನ ಇದೆ. ನಾವು ಆ ಆನಂದವನ್ನು, ಜ್ಞಾನವನ್ನು ಹೊರಗಡೆ ಹುಡುಕ್ತಾ ಇದ್ದೀವಿ. ಮತ್ತು ನನ್ನ ಆನಂದಕ್ಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದಾಗ ಇನ್ಸೆಕ್ಯೂರಿಟಿ ಆಗುತ್ತೆ. ಬಿಟ್ಟು ಹೋಗ್ಬಿಟ್ರೆ ಅವ್ರಿಂದ ಸಿಕ್ಕಿಲ್ಲ, ಸಿಟ್ಟು ಬರ್ತದೆ, ಪೊಸೆಸಿವ್ ಆಗ್ತದೆ, ಬಿಟ್ಕೊಡೋಕೆ ಭಯ ಆಗ್ತದೆ, ಗಟ್ಟಿ ಹಿಡಿತೀವಿ, ಜಗಳ ಆಗತ್ತೆ.
ಹ್ಮ್
ಯಾಕೆ? ನಾವು ಆನಂದವನ್ನು ಇನ್ನೊಬ್ಬರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಆದರೆ ಆ ಆನಂದ ಮತ್ತು ಜ್ಞಾನದ ಸೋರ್ಸ್ ನಾನೇ ಆಗಿರ್ತೀನಿ.
ಹ್ಮ್ ಹ್ಮ್
ಅಜ್ಞಾನದಿಂದ ನನಗೆ ಕಾಣ್ತಾ ಇಲ್ಲ. ನಮ್ಮ ಪಶುತ್ವದ ಗುಣ ಇದೆಯಲ್ಲ, ಸರ್ವೈವಲ್ ಇನ್ಸ್ಟಿಂಕ್ಟಿಂದ ನಮ್ಮ ಅನುಭವಕ್ಕೆ ಅದು ಬರ್ತಾ ಇಲ್ಲ. ಆದ್ದರಿಂದ ಆ ಶಿವ, ಆ ಪಶುಪತಿ, ಅವನನ್ನು ಬೇಡ್ಕೊಳ್ಳೋದು, ನನ್ನ ಒಳಗಿರುವ ಆ ಪಶುತ್ವವನ್ನು ದಮನ ಮಾಡು, ಕತ್ತಲೆಯನ್ನು ದೂರ ಮಾಡು, ನನ್ನ ಒಳಗಿರುವ ಬೆಳಕನ್ನು ನನಗೆ ತಿಳಿಸು. ನನ್ನೊಳಗಿರುವ ನೀನು ಇಡಾ ಪಿಂಗಲ ಅಂತ ನಾವು ಹೇಳ್ತೀವಿ, ಸುಷುಮ್ನ ಇಡಾ ಪಿಂಗಲ ಅಂತ, ಅದಿಲ್ಲಿ ಸೇರ್ತದೆ.
ಹ್ಮ್ ಹ್ಮ್
ಶಿವತತ್ವ ಇಲ್ಲಿದೆ ಅಂತ ಹೇಳ್ತಾರೆ.
ಹ್ಮ್
ಎಲ್ಲಿವರೆಗೂ ನೋಡಿ, ಮೈಥುನ ಕೆಳಗಡೆ, ಹಸಿವು ಅಲ್ವಾ, ಆಮೇಲೆ ಅರ್ಜು, ಗೆಲ್ಲಬೇಕು ಅನ್ನೋ ಅರ್ಜು, ಎಮೋಷನಲ್ ಬರ್ಡನ್ನು, ಹೃದಯ, ಇಂಟಲೆಕ್ಟು, ಇದನ್ನು ಮೀರಿದಾಗ ಶಿವ ಸಿಗ್ತಾನೆ.
ಹ್ಮ್ ಹ್ಮ್ 7 ಚಕ್ರಗಳು, 6ನೇ ಚಕ್ರ
ಅಲ್ಲಿ ಶಿವತತ್ವ ಸಿಗ್ತದೆ. ಅಂದರೆ ಈ ಸರ್ವೈವಲ್ ಇನ್ಸ್ಟಿಂಕ್ಟಿಂದ ಅದರ ಬಗ್ಗೆ ಅನಾಸಕ್ತಿಯನ್ನು ಬೆಳೆಸಿಕೊಳ್ಳೋ ಜವಾಬ್ದಾರಿ ನಮ್ಮದು.
ಆಜ್ಞಾ ಚಕ್ರ. ಹ್ಮ್
ಅದನ್ನು ಬೆಳೆಸಿಕೊಂಡಾಗ ಶಿವ ಸಿಗ್ತಾನೆ, ಶಿವ ಪಾರ್ವತಿ ಅಲ್ಲಿ ಸೇರ್ತಾರೆ.
ಹ್ಮ್
ಯಾವಾಗ ಶಿವ ಪಾರ್ವತಿ ಸೇರ್ತಾರೆ ಆಗ ಹುಟ್ಟು ಆಗ್ತದೆ.
ಹ್ಮ್
ಅಂದರೆ ನನ್ನ ಮರು ಹುಟ್ಟಾಗ್ತದೆ,
ಐಕ್ಯರಾದಾಗ. ಹ್ಮ್
ಮತ್ತೆ ನನ್ನ ಮರು ಹುಟ್ಟಾಗತ್ತೆ. ಆದ್ದರಿಂದ ಒಬ್ಬ ಆಧ್ಯಾತ್ಮಿಕವಾಗಿ ಸಾಧಕ ಈ ಪಶುತ್ವದ ಸ್ವಭಾವದಿಂದ, ನಾನು ನಿಮಗೆ ಮಾತಾಡ್ತಾ ಮಾತಾಡ್ತಾ ಇದ್ದೆ, ತುಂಬ ಜನ ಕೇಳ್ತಾರೆ, ಶಿವರಾತ್ರಿ ಮಾಡಿದರೆ ಏನು ಹೊಟ್ಟೆ ತುಂಬತ್ತಾ, ಭಗವದ್ಗೀತೆ ಓದಿದರೆ ಹೊಟ್ಟೆ ತುಂಬತ್ತಾ ಅಲ್ವಾ, ಕುಂಭಮೇಳಕ್ಕೆ ಹೋಗಿ ಬಂದರೆ ಕೆಲಸ ಸಿಕ್ಬಿಡುತ್ತಾ, ಕುಂಭಮೇಳಕ್ಕೆ ಹೋಗಿ ಬಂದರೆ ಮದುವೆ ಆಗತ್ತಾ, ಹಿಂಗೆಲ್ಲ ಪ್ರಶ್ನೆ ಮಾಡ್ತಿರ್ತೀವಿ.
ಸಾಧಕ. ಹ್ಮ್ ಹ್ಮ್ ಹ್ಮ್
ಕರೆಕ್ಟ್, ಆ ಪ್ರಶ್ನೆ ತುಂಬ ಚೆನ್ನಾಗಿದೆ.
ಹ್ಮ್
ಇವಾಗ ಕುಂಭಮೇಳಕ್ಕೆ ಹೋಗೋದು ಯಾರು ಮದುವೆ ಆಗಲಿ, ಮಕ್ಕಳಾಗಲಿ, ಕೆಲಸ ಸಿಗಲಿ ಅಂತಲ್ಲ, ಅಂಥವ್ರು ಹೋಗಬೇಡಿ ಅಲ್ಲಿಗೆ. ಅಲ್ಲಿ ಹೋಗೋದು ಮುಕ್ತಿಗಾಗಿ, ಈ ಬಂಧನದಿಂದ ಬಿಡಿಸಿಕೊಳ್ಳಲಿಕ್ಕಾಗಿ, ನನ್ನೊಳಗಿನ ಶಕ್ತಿ ನನಗೆ ಅರಿವಾಗ್ಲಿಕ್ಕಾಗಿ.
ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಬದುಕು ಕೇವಲ ಸರ್ವೈವಲ್, ಆಹಾರ, ನಿದ್ರಾ, ಭಯ, ಮೈಥುನ ಅಂದರೆ ಯಾವ ಒಳ್ಳೆಯದು ಕೆಟ್ಟದ್ದು ಇಲ್ಲ, ಇದೆಲ್ಲ ಯಾವುದು ಮಾಡಬೇಕು ಅಂತಲೇ ಇಲ್ಲ. ಯಾರು ಈ ಲಿಮಿಟೇಷನ್ಸ್ನ ಮೀರಬೇಕು ಅಂತ ಬಯಸ್ತಾನೆ ಅವನು ವೀರ ಅಂತ ಕರೆಸ್ಕೊಳ್ತಾರೆ.
ಹ್ಮ್
ತಂತ್ರ ಹೇಳುತ್ತೆ ಪಶು ವೀರ ದೈವ ಅಂತ. ಈ ಪಶುತ್ವ ಸ್ವಭಾವದಲ್ಲಿ ಬದುಕ್ತೀವಲ್ಲ ಸರ್ವೈವಲ್ಗೆ, ಇವ್ರಿಗೆ ಯಾವ ನಿಯಮವೂ ಇಲ್ಲ. ಯಾಕೆಂದರೆ ಈ ಪ್ರಾಣಿಗಳಿಗೆ ಯಾವ ನಿಯಮ ಇಲ್ಲ. ಈ ನಾಲ್ಕನ್ನು ನಾವು ಎಫರ್ಟ್ಲೆಸ್ ಆಗಿ ಮಾಡ್ತೇವೆ. ನಮಗೆ ಹಾಸ್ಪಿಟ್ಲ್ ಬೇಕು ಹೆರಿಗೆ ಮಾಡಲಿಕ್ಕೆ, ಅವಕ್ಕೆ ಹಾಸ್ಪಿಟ್ಲ್ ಇಲ್ಲ. ನಮಗೆ ಹಾಸ್ಪಿಟ್ಲ್ ಬೇಕು ಆರೋಗ್ಯವಾಗಿ ಬದುಕಲಿಕ್ಕೆ, ಅವಕ್ಕೆ ನಮಗೆ ಉಗ್ರಾಣ ಬೇಕು ದುಡ್ಡು ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೆ. ಯಾವ ಇರುವೆ ಎಲ್ಲಿ ಹಾಸ್ಪಿಟ್ಲ್ ಕಟ್ಟಿದೆ ಅಲ್ವಾ?
ಹ್ಮ್
ಯಾರು ಅದಕ್ಕೆ ಜಾತಕ ನೋಡ್ತಾರೆ? ಮದುವೆ ಆಗಲ್ವಾ?
ಹ್ಮ್ ಹ್ಮ್
ನಮಗೆ ಎಲ್ಲ ಇರುತ್ತೆ, ಎಲ್ಲ ಓದಿರ್ತೀವಿ, ಹೆಣ್ಣು ಸಿಗಲ್ಲ, ಗಂಡು ಸಿಗಲ್ಲ, ಹುಡುಕ್ತಾ ಇರ್ತೀವಿ. ಈ ನಾಯಿ, ಕಪ್ಪೆ, ಹಂದಿ ಮರಿ ಎಲ್ಲ ಇರ್ತವೆ. ಅವು ಯಾವ ಆ ಟೈಮ್ ಮದುವೆ ಆಗ್ತವೆ, ಮಕ್ಕಳಾಗ್ತವೆ, ಸಂತಾನೋತ್ಪತ್ತಿ ಆಗ್ತವೆ, ಚೆನ್ನಾಗಿ ಬದುಕ್ತವೆ, ಟೈಮ್ ಬಂದಾಗ ಮೇಲೆ ಹೋಗ್ತಾ ಇರ್ತವೆ. ಇಷ್ಟೇ ಬದುಕು ಅನ್ನೋರ್ಗೆ ಏನೂ ಇಲ್ಲ, ಯಾವ ನಿಯಮವೂ ಇಲ್ಲ, ಪುಣ್ಯ ಪಾಪದ ನಿಯಮ ಇಲ್ಲ.
ಹ್ಮ್
ಆದರೆ ಇದನ್ನು ಮೀರಿ ಬದುಕಬೇಕು ಅನ್ನೋರು ವೀರ ಅಂತ ಕರೀತಾರೆ. ಅಷ್ಟು ಸುಲಭ ಅಲ್ಲ ಮೀರಿ ಬದುಕೋದು.
ಹ್ಮ್ ಹ್ಮ್
ಯಾಕೆಂದರೆ ಸಾಧಕರು ಅಂದ ತಕ್ಷಣ ಅವರೆಲ್ಲ ಮೀರಿದವರು ಅಂತಲ್ಲ, ಅದನ್ನು ಓವರ್ಕಮ್ ಆಗಿ ಟ್ರೈ ಮಾಡ್ತಿರ್ತಾರೆ. ಕೆಲವೊಮ್ಮೆ ಕೆಳಗೆ ಬೀಳ್ತಾರೆ, ಕೆಲವೊಮ್ಮೆ ಕೆಳಗೆ ಬೀಳ್ತಾರೆ. ತುಂಬ ಜನ ಸಾಧಕರು ತಪ್ಪು ಮಾಡಿದಾಗ ಸ್ಕ್ಯಾಂಡಲ್ ಗಿಂಡಲ್ ಎಲ್ಲ ಮಾತಾಡ್ತಾರೆ. ಆದರೆ ನಾವು ಮಾತಾಡುವವರು ಆ ಪ್ರಯತ್ನವನ್ನು ಮಾಡಿರೋದಿಲ್ಲ, ಮೀರುವ ಪ್ರಯತ್ನವನ್ನೇ ಮಾಡಿರೋದಿಲ್ಲ. ಸೊ ಮೀರುವ ನಡೆಯೋವನು ಬೀಳ್ತಾನೆ, ನಡೀದೇ ಯಾಕೆ ಬೀಳ್ತಾನೆ ಅಲ್ವಾ?
ಹ್ಮ್
ಈ ಅನಿಮಲ್ ಇನ್ಸ್ಟಿಂಕ್ಟಿಂದ ಯಾರು ಮೇಲೆ ಬರಬೇಕು ಅಂತ ಅವನ ವೀರ ಅಂತ ಹೋರಾಡ್ತಾನೆ, ಅವನು ಬೀಳ್ತಾನೆ, ಮತ್ತೆ ಹೇಳ್ತಾನೆ, ಮತ್ತೆ ಬೀಳ್ತಾನೆ.
ಹ್ಮ್ ಯೋಧ, ವಾರಿಯರ್.
ಯೋಧ ಅನಿಮಲ್ ಇನ್ಸ್ಟಿಂಕ್ಟಿಂದ ಹೋರಾಡ. ಅದೇ ವಿಶ್ವಾಮಿತ್ರರೇ, ವಿಶ್ವಾಮಿತ್ರರೇ ತಪಸ್ಸು ಭಂಗ ಆಗಿ ಮತ್ತೆ ಕೂತು ಅಲ್ವಾ?
ಹ್ಮ್ ಹ್ಮ್
ಇದೆಲ್ಲ ವಿಶ್ವಾಮಿತ್ರರಿಗೆ ಅಂತ ಸಾಧಕರಿಗೆ ಹೇಳ್ತಿರೋದು ನಾನು.
ಹ್ಮ್
ಈ ಈ ಈ ಹಂತವನ್ನು ಮೀರಿ ದೈವತ್ವಕ್ಕೆ ಹೋಗ್ತಾರೆ, ಅವ್ರಿಗೂ ನಿಯಮ ಇಲ್ಲ. ಯಾಕಂದ್ರೆ ಅವ್ರು ಮಾಡಿದ್ದೇ ನಿಯಮ.
ಹ್ಮ್
ಯಾಕಂದ್ರೆ ಈ ಹಂತವನ್ನು ಮೀರಿಬಿಟ್ಟಿರ್ತಾರೆ ಅವರು. ಹಾಗೆ ಯಾರು ವೀರರಿದ್ದಾರೆ ಅವರಿಗೆ ಅವರು ಪಶುಪತಿಯನ್ನ ಬೇಡಿಕೊಳ್ಳೋದು.
ಹ್ಮ್
ಯಾರು ಶಿವರಾತ್ರಿ ಅನುಷ್ಠಾನವನ್ನು ಮಾಡ್ತಾರೆ ಅವರ ಬದುಕಿನಲ್ಲಿರುವ ಕತ್ತಲೆ ದೂರ ಆಗಿ ಬೆಳಕು ಬಂದು ಆ ಪಶುತ್ವದ, ಯಾಕೆಂದರೆ ಶಿವ ಮನೋಕಾರಕ, ಎಲ್ಲ ಯೋಗಿಗಳಿಗೆ ಶಿವ ಪೂಜನೀಯ. ನಾವೆಲ್ಲ ಶಿವನನ್ನು ಪೂಜೆ ಮಾಡ್ತೀವಿ. ಯಾಕೆ ಅಂದರೆ ಶಿವ ಮನೋಕಾರಕ, ಮನೋನಿಯಾಮಕ. ಯಾಕೆಂದರೆ ಬದುಕು ಬೇರೆ ಅಲ್ಲ, ನಮ್ಮ ಆಯ್ಕೆಗಳು ಬೇರೆ ಅಲ್ಲ. ನಮ್ಮ ಆಯ್ಕೆ ಬದಲಾಗೋ ತನಕ ಬದುಕು ಬದಲಾಗೋದಿಲ್ಲ. ನಮ್ಮ ಆಯ್ಕೆಗಳು ನಮ್ಮ ಮನಸ್ಥಿತಿಯ ಮೇಲೆ ನಿಂತಿದೆ. ಆದ್ದರಿಂದ ಆ ಮನಸ್ಸಿಗೆ ನಿಯಾಮಕ ಶಿವ. ಆ ಶಿವನನ್ನು ಬೇಡೋದು, ಶಿವ ನನ್ನನ್ನು ದಯವಿಟ್ಟು ಮೇಲೆತ್ತು.
ನನಗೆ ಮೇಲಿರುವ ಶಕ್ತಿ ಇಲ್ಲ, ನೀನು ತಾಯಿ ಇದ್ದಂತೆ, ನನಗೆ ಹೋಮ ಗೊತ್ತಿಲ್ಲ, ಹವನ ಗೊತ್ತಿಲ್ಲ, ವೇದ ಗೊತ್ತಿಲ್ಲ, ಮಂತ್ರ ಗೊತ್ತಿಲ್ಲ, ಗುರುವಿಲ್ಲ, ದೀಕ್ಷೆ ಇಲ್ಲ, ನನಗೆ ಏನೂ ಗೊತ್ತಿಲ್ಲ ಅಂತ ಶರಣಾಗತಿಯಲ್ಲಿ ಒಂದು ಮಗು, ಅಂಬೆಕಾಲಿಡೋ ಮಗು ಅಮ್ಮನ ಕೈ ತೋರಿಸ್ಬಿಟ್ಟು ಎತ್ಕೋ ಅಂತ ಕೇಳತ್ತಲ್ಲ, ಆ ಥರ ಆ ಶರಣಾಗತಿಯಲ್ಲಿ ನಾವು ಕೈಯನ್ನು ಎತ್ತಿದ್ರೆ ಶಿವ ಗ್ಯಾರಂಟಿ ನಮ್ಮ ಮನಸ್ಸಲ್ಲಿ ನಿಂತು ಸರಿಯಾದ ಮಾರ್ಗವನ್ನು ತೋರಿಸಿ ನನ್ನ ಬುದ್ಧಿಯನ್ನು ಪ್ರಚೋದನೆ ಮಾಡಿ ಆ ರಾತ್ರಿಯಿಂದ ಬೆಳಕಿನಡೆಗೆ ಕರ್ಕೊಂಡು ಹೋಗ್ತಾನೆ.
ಹ್ಮ್. ಹ್ಮ್.
ಶಿವರಾತ್ರಿ ಸಾಧಕರಿಗೆ ತುಂಬ ಮುಖ್ಯ.
ಹ್ಮ್ ಹ್ಮ್.
ಆದ್ದರಿಂದ ಯಾರೂ ಕೂಡ ಶಿವರಾತ್ರಿ ಇವತ್ತೆಲ್ಲ ಹಬ್ಬ ಮಾಡಿದ್ದೀವಿ, ಶಿವರಾತ್ರಿ ವ್ರತ.
ಹ್ಮ್ ಹ್ಮ್.
ಯೋಗದಲ್ಲಿ ವ್ರತಕ್ಕೆ ತುಂಬ ಮಹತ್ವ. ವ್ರತ ಅಂದರೆ ಏನು ಅಂದರೆ ನನ್ನ ಕಾಯ, ದೇಹ, ಇಂದ್ರಿಯ, ಕಣ್ಣು, ಕಿವಿ, ಮೂಗು ಮತ್ತು ಮನಸ್ಸು, ಇವುಗಳ ಡಿಟಾಕ್ಸ್ ಮಾಡ್ತೀವಲ್ಲ, ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್ ಅಂತ ಏನು ಕರಿತೀವಲ್ಲ, ಅದಕ್ಕೆ ವ್ರತ ಅಂತ ಕರೀತಾರೆ.
ಹ್ಮ್. ಹ್ಮ್ ಹ್ಮ್.
ಕಾಯ ಇಂದ್ರಿಯ ಶುದ್ಧಿಗಾಗಿ ನಾವು ಮಾಡುವ ಏನು ಪ್ರಕ್ರಿಯೆ ಇದೆ ಅದು ವ್ರತ. ಅದಕ್ಕೆ ವ್ರತದಲ್ಲಿ ಅದು ಏಕಾದಶಿ ವ್ರತ ಇರ್ಬೋದು, ಶಿವರಾತ್ರಿ ಇರ್ಬೋದು, ಉಪವಾಸ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಮ್ಮ ಆಲೋಚನೆ ಇರ್ಬೋದು, ನಮ್ಮ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಪ್ರಾಣಶಕ್ತಿಯ ಜಾಗೃತಿಯಲ್ಲಿ ನಿಂತಿದೆ. ಆ ಪ್ರಾಣಶಕ್ತಿ ಹೃದಯದಲ್ಲಿರ್ತದೆ, ಅದು ಎಲ್ಲ ಮೇಲ್ಮುಖ ಚಲನೆಗೆ ಸಹಾಯ ಆಗುತ್ತೆ. ಹೇಳ್ದಲ್ಲ, ಪಶುತ್ವದಿಂದ ದೈವತ್ವದ ಕಡೆಗೆ ಅಂತ, ಅದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಪಾನ ಅನ್ನೋದು ಈ ಗುದ ಮೇಲೆ ಆ ಜಾಗದಲ್ಲಿ ಅಪಾನ ಅಂತ ಇರ್ತದೆ. ಈ ಅಪಾನ ವಾಯು ಅನ್ನೋದು ಬೇಸಿಕಲಿ ಡಿಟಾಕ್ಸಿಫಿಕೇಶನ್, ಅಂದರೆ ಕೇವಲ ಮಲ ದೇಹದಿಂದ ಹೊರಗಡೆ ಹೋಗುತ್ತಲ್ಲ, ಕೆಳಗಡೆ ಕೆಳಮುಖವಾದ ಜರ್ನಿಗೆ ಅಪಾನ ಸಹಾಯ ಮಾಡುತ್ತೆ. ಕೇವಲ ಮಲಮೂತ್ರ ಸ್ವೇದ ಅಲ್ಲ, ಕರ್ಮದ ಡಿಟಾಕ್ಸ್, ಕರ್ಮ ಕಳ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಮತ್ತೆ ಪಿತೃಶಾಪ ಅಂತ ಹೇಳ್ತೀವಿ, ನಮ್ಮ ಹಿರಿಯರು ಮೆಮೊರಿ ನಮ್ಮಲ್ಲಿ ಇರ್ತದೆ ಅಂತೆಲ್ಲ ಮಾತಾಡ್ತಾರಲ್ಲ, ಈ ಎಲ್ಲ ಕಲ್ಕೊಳ್ಳೋದೆಲ್ಲವೂ ಅಪಾನ.
ಹಾ ಹಾ. ಹ್ಮ್ ಹ್ಮ್.
ಸೊ ನಮ್ಮಲ್ಲಿ ಏನು ಅಂದರೆ, ಯಾವಾಗ ನಾವು ಪ್ರಾಣತತ್ವದ ಉಪಾಸನೆಯನ್ನು ಮಾಡ್ತೀವಿ ಆಗ ಅಪಾನವನ್ನು ಆಕ್ಟಿವ್ ಮಾಡಬಾರ್ದು, ಟ್ರಿಗರ್ ಮಾಡಬಾರ್ದು.
ಹ್ಮ್.
ಅದಕ್ಕಾಗಿ ಬ್ರಹ್ಮಚರ್ಯ ಬಂದದ್ದು, ಅದಕ್ಕಾಗಿ ಉಪವಾಸ ಬಂದದ್ದು. ಯಾಕೆಂದರೆ ತಿಂದ ಕೂಡಲೇ ದೇಹ ಅದನ್ನು ಹೊರಗಾಕ್ಲಿಕ್ಕೆ ಪ್ರಯತ್ನ ಮಾಡ್ತದೆ, ಇಲ್ಲ ಕಾನ್ಸ್ಟಿಪೇಷನ್ ಆಗ್ತದೆ.
ಹ್ಮ್. ಹ್ಮ್.
ಆರೋಗ್ಯವಾಗಿರೋ ದೇಹ ಇದ್ದರೆ ಅದು ಹೊರಗೆ ಹಾಕಬೇಕು. ಒಂದು ಗುಟುಕು ನೀರು ಕುಡಿದ್ರೂ ಕೂಡ ಅದು ದೇಹ ಹೊರಗಡೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತದೆ.
ಹ್ಮ್.
ಆ ಹೊರ ಹಾಕುವ ಪ್ರೋಸೆಸ್ಗೆ ಅಪಾನವಾಯು ಕೆಲಸ ಮಾಡಬೇಕು.
ಹ್ಮ್ ಹ್ಮ್.
ನೀವು ಅಪಾನವನ್ನು ಟ್ರಿಗರ್ ಮಾಡಿದಾಗ ಪ್ರಾಣ ಕೆಲಸ ಅದಕ್ಕೋಸ್ಕರ ಏನು ಮಾಡೋದು, ನಾನು ಕುಂಭಮೇಳಕ್ಕೂ ಅದಕ್ಕೆ ಉಪವಾಸ ಮಾಡಿ ಅಂತ ಹೇಳಿದ್ದು, ಏಕಾದಶಿಗೂ ಉಪವಾಸ, ಗಣೇಶ ಚತುರ್ಥಿ ವ್ರತಕ್ಕೂ ಎಲ್ಲ ಹಬ್ಬ ಮಾಡಿದೀವಿ ನಾವು.
ಮಾಡೋದಿಲ್ಲ.
ಈ ವ್ರತಗಳಲ್ಲಿ ಉಪವಾಸ ತುಂಬ ಮುಖ್ಯ. ಸಂಪೂರ್ಣ ಉಪವಾಸವನ್ನು ಮಾಡಿ ರಾತ್ರಿ ಇಡೀ ಜಾಗರಣೆ ಮಾಡೋದು ತುಂಬ ವಿಶೇಷ.
ಹ್ಮ್.
ನಿರಂತರ ಶಿವನಾಮ ಸ್ಮರಣವನ್ನು, ಶಿವ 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 ಶಂಭೋ, ಯಾವ ಭಗವಂತನ ಹೆಸರು ನೀವೇನು ಹೆಸರು ಕೊಡೋದು ಒಪ್ಕೊಳ್ತಾನ ಅವನು.
ಹ್ಮ್. ಹ್ಮ್.
ಅಮ್ಮ ತೊದಲು ನುಡಿಯಿಂದ ಅಮ್ಮನ ಹೆಸರು ಕರೀಲಿಕ್ಕಾಗತ್ತ ಮಗುಗೆ?
ಹ್ಮ್.
ಸುಮ್ಮನೆ ಆ ಅಂದ್ರೆ ಅಮ್ಮನ ಖುಷಿ ಆಗ್ತದೆ.
ಹ್ಮ್.
ಅಂದ್ರೆ ಇಂಟೆನ್ಷನ್ ಮುಖ್ಯ ಅಂತ.
ಹ್ಮ್.
ಅಂದ್ರೆ ಅಮ್ಮನಿಗೆ ಗೊತ್ತ ಭಾವ ಮುಖ್ಯ.
ಭಾವಭಕ್ತಿ.
ಅಯ್ಯೋ ಮಗು ನನ್ನ ಹೆಸರು ಕರೀತದೆ, ಕರಿಯಕ್ಕೆ ಪ್ರಯತ್ನ ಮಾಡ್ತದೆ ಅನ್ನೋದೇ ಒಂದು ಆನಂದ ತಾಯಿಗೆ.
ಹ್ಮ್. ಹ್ಮ್.
ಹಾಗೆ ನನ್ನ ತಾಯಿಯನ್ನು ಸೃಷ್ಟಿ ಮಾಡೋದು ಭಗವಂತ, ಅವನಿಗೆ ಎಷ್ಟು ಆನಂದ ಆಗಬೇಕು.
ಹ್ಮ್.
ಆದ್ರಿಂದ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅಂತ ನೆಪ ಆಗಬಾರ್ದು.
ಹ್ಮ್.
ಅನುಷ್ಠಾನ ಮಾಡದೇ ಇರೋದಕ್ಕೆ ನೆಪ ಆಗಬಾರ್ದು. ಶಿವನಾಮ ಸ್ಮರಣೆಯನ್ನು ನಿರಂತರವಾಗಿ ರಾತ್ರಿ ಜಾಗರಣೆ ಇದ್ದು ಮಾಡುವಂಥದ್ದು, ಮತ್ತು ಅವತ್ತು ಆಹಾರದಲ್ಲಿ ನಿಯಮ, ಉಪವಾಸಾದಿಗಳನ್ನು ಮಾಡಿಕೊಂಡು ಶಿವರಾತ್ರಿಯನ್ನು ಅರ್ಥಪೂರ್ಣವಾಗಿ ಮಾಡಿದರೆ ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳಿ, ಮುಂದಿನ ಶಿವರಾತ್ರಿಯ ಒಳಗಡೆ ನಿಮ್ಮ ಬದುಕಲ್ಲಿರುವ ಕತ್ತಲು ದೂರ ಆಗಿ ಆ ಶಿವನ ಮಾತೃ ವಾತ್ಸಲ್ಯವನ್ನು ನೀವು ಅನುಭವಿಸ್ತೀರಿ.
ವಾ, ಬ್ಯೂಟಿಫುಲ್ ಸರ್. ಮಾತಾಡಿದಷ್ಟು ಹಲವಾರು ವಿಚಾರಗಳಿದೆ. ಕುಂಭಮೇಳದ ಬಗ್ಗೆ ಮಾತಾಡಿದ್ವಿ, ಶಿವರಾತ್ರಿ ಬಗ್ಗೆ, ಹಾಗೆ ಮತ್ತಿನ್ನೊಂದ್ಸಲ ಮತ್ತಿನ್ ಯಾವ್ದಾದ್ರು ಒಂದು ವಿಶೇಷವಾದಂಥ ವಿಚಾರದ ಜೊತೆಗೆ ಮಾತಾಡೋಣ. ಭಕ್ತಿ ಸ್ಟುಡಿಯೋಗೆ ಬಂದಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬ ಧನ್ಯವಾದ.
ಧನ್ಯವಾದಗಳು.
ಮತ್ತು ತುಂಬ ವರ್ಷ ಆದಮೇಲೆ ಭೇಟಿಯಾಗಿ ಖುಷಿ ಆಯಿತು.
Thank you sir, same here.
ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.